ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕುಂಡಲಿನಿ ಶಕ್ತಿ ಮೂಲ ರಹಸ್ಯವೇ ಈ ಭರತ ಭೂಮಿ. ಇಲ್ಲಿ ವಿಸ್ಮಯವು, ರಹಸ್ಯವು, ಕೌತುಕವು, ಭಯಾನಕವು, ರಣರೋಚಕವು ಒಂದು ಕ್ಷಣ ನಮ್ಮನ್ನ ಚಕಿತರನ್ನಾಗಿಸೋ ಯಾವುದೇ ಘಟನೆ ಇರಬಹುದು. ಆದರೆ ಇಂದಿಗೂ ನಿಗೂಢವಾಗಿ ಅನ್ವೇಷಣೆಯಲ್ಲಿರುವ ಸರ್ವವನ್ನು ತ್ಯಜಿಸಿ ಅದರ ಹುಡುಕಾಟದಲ್ಲಿದ್ದಾರೆ. ಅದನ್ನೇ ನಮ್ಮ ಸನಾತನ ಧರ್ಮದಲ್ಲಿ ಕುಂಡಲಿನಿ ಶಕ್ತಿ ಅಂತಾರೆ. ಆಂಗ್ಲ ಭಾಷೆಯಲ್ಲಿ ಕಾಯಿಲ್ಡ್ ಎನರ್ಜಿ ಅಂತಾರೆ. ರೋಮನ್ನರು ನಮ್ಮ ಪುರಾತನ ಗ್ರಂಥಗಳನ್ನು ಕಳ್ಳತನ ಮಾಡಿ ಕಾಯಿಲ್ಡ್ ಸ್ನೇಕ್ ಅಂತ ಅಂದಿನ ಕಾಲದಲ್ಲಿ ಸಿಕ್ಕಾಪಟ್ಟೆ ಪ್ರಚಾರ ಗಿಟ್ಟಿಸ್ಕೊಂಡ್ಬಿಟ್ರು. ಹೀಗೆ ವಿದೇಶಿಗರು ಭಾರತೀಯ ಸಂಸ್ಕೃತಿಯನ್ನ ಗೌರವಿಸ್ತಾರೆ. ಏನಾದರೂ ತಿಳಿದುಕೊಳ್ಬೇಕು, ಕಲ್ತ್ಕೊಳ್ಬೇಕು, ಸಿಗುತ್ತಾ ಅಂತ ಒಂದೇ ಕಣ್ಣಂಚಲ್ಲಿ ಭಾರತವನ್ನ ಸಂಶೋಧಿಸ್ತಾ ಇರ್ತಾರೆ. ಆದರೆ ನಮ್ಮ ಭಾರತೀಯರಲ್ಲಿ ಕೆಲವು ಅತಿ ಬುದ್ಧಿವಂತ ಜೀವಿಗಳು, ಮೇಧಾವಿಗಳು, ಅಧಿಕ ಪ್ರಸಂಗಿಗಳು ಕುಂಡಲಿನಿ ಶಕ್ತಿ ಅಂದರೆ ಲೇವಡಿ ಮಾಡ್ತಾರೆ. ತಮಗೆ ಸಾಧ್ಯವಾಗದೇ ಇರೋದನ್ನ ಇನ್ನೊಬ್ಬರೊಂದಿಗೆ ಚರ್ಚೆ ಮಾಡ್ತಾ ವಿಕೃತ ಆನಂದ ಪಡ್ತಾರೆ. ಸ್ವಂತ ಬುದ್ಧಿವಂತಿಕೆ ಹಾಗಿರಲಿ, ಇನ್ನೊಬ್ಬರ ಕಾಲೆಳೆಯೋಕೆ ಕಾದು ಕುಂತಿರ್ತಾರೆ. ಹೊರಶತ್ರುಗಳಿಗಿಂತ ನಮ್ಮೊಂದಿಗೆ ಬದುಕುತ್ತಿರೋ ಮಾನಹೇಡಿಗಳೇ ತುಂಬಾನೇ ಅಪಾಯಕಾರಿ. ಇದರ ಬಗ್ಗೆ ತಿಳಿದುಕೊಳ್ಬೇಕು ಅಂದರೆ ಮೊದಲು ನಮ್ಮನ್ನ ನಾವು ಹುಡುಕ್ಬೇಕು. ಆಗ ಒಂದೊಂದೇ ತಿಳಿಯುತ್ತಾ ಹೋಗುತ್ತೆ. ಅದೇ ಜೀವನದ ಕಟು ಸತ್ಯ. ಆದರೆ ಅದನ್ನು ತಿಳಿದುಕೊಳ್ಳೋ ಗೋಜಿಗೆ ಹೋಗೋರ ಸಂಖ್ಯೆ ತುಂಬಾನೇ ಕಡಿಮೆ. ಯಾಕೆಂದರೆ ದುಡ್ಡಿನ ಅಹಂ, ಅಜ್ಞಾನದ ಪರಮಾವಧಿ, ಹಿತ್ತಾಳೆ ಕಿವಿಯ ವ್ಯಕ್ತಿತ್ವ, ತನ್ನ ಮೇಲೆ ಹಿಡಿತವಿಲ್ಲದವರು ಮಾತ್ರ ಧರ್ಮದ ವಿರುದ್ಧವಾಗಿ ಮಾತನಾಡೋದು. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕಣ್ಣಿಗೆ ಕಾಣೋ ಈ ಜಗತ್ತು ಕಾಲ್ಪನಿಕ. ಒಂದು ನಿದರ್ಶನ ಕೊಡೋದಾದರೆ, ಕೊರೋನಾ ಭೀತಿ ಹುಟ್ಟಿಸಿದಷ್ಟು ಬಹುಶಃ 20, 21ನೇ ಶತಮಾನದಲ್ಲಿ ಎಂದೆಂದಿಗೂ ಕಂಡಿರಲಿಲ್ಲ ಇಡೀ ಜಗತ್ತು. ಆ ಕ್ಷಣ ಒಬ್ಬ ನಾಸ್ತಿಕನು ದೇವರನ್ನ ಬೇಡ್ದ, ಒಬ್ಬ ಮುಲ್ಲಾನು ಅಲ್ಲಾನ ಕರ್ದ, ಒಬ್ಬ ಪರ್ಭುವು ಕ್ರಿಸ್ತನನ್ನ ಪ್ರಾರ್ಥಿಸಿದ. ಹೀಗೆ ಕಾಣದಿರೋ ದೇವರಲ್ಲಿ ನಮಗೆ ಕಾಣಿಸದ ಕಾಯಿಲೆಯನ್ನ ಗುಣಪಡಿಸ್ತಾನೆ ಅನ್ನೋ ಆತ್ಮವಿಶ್ವಾಸವಿದೆ ಅಂದಮೇಲೆ ನಿಮ್ಮ ಅಂತರಂಗಕ್ಕೆ ಆ ಶಕ್ತಿಯನ್ನ, ಭಕ್ತಿಯನ್ನ ತುಂಬಿದ್ಯಾರು? ಪ್ರತಿಯೊಂದು ವಿಷಯವನ್ನ ಕಡೆಗಣಿಸಬಾರ್ದು. ಅದುವೇ ನಮ್ಮ ಮುಂದಿನ ಪೀಳಿಗೆಗೆ ನಾವು ಕಲಿಸುವ ಜ್ಞಾನ ಶಕ್ತಿ.
ಕುಂಡಲಿನಿ ಶಕ್ತಿ ಅಂದ್ರೆ ಏನಿಲ್ಲ, ಬರೀ ಸುಳ್ಳು ಪೊಳ್ಳು. ಚಕ್ರ ಆಕ್ಟಿವ್ ಮಾಡ್ತಾರೆ, ಕೂತಲ್ಲೇ ಕುಂಡಲಿನಿ ನೆತ್ತಿಗೇರಿಸ್ತಾರೆ ಅನ್ನೋ ಕಿವಿಗೆ ದಾಸವಾಳ ಇಡೋ ಅವಿವೇಕಿಗಳ ಮಾತನ್ನ ನಂಬೋ 50% ಜನ ಇದ್ದಾರೆ. ಅವರ ಕತೆಗಳೆಲ್ಲ ಹಾಗಿರಲಿ. ಇವತ್ತಿನ ಟಾಪಿಕ್ನಲ್ಲಿ ಭಾರತದ ಕುಂಡಲಿನಿ ಯೋಗಾಭ್ಯಾಸಕ್ಕೆ ಆಕರ್ಷಿತನಾದ ಓರ್ವ ವಿದೇಶಿಗ ಕುಂಡಲಿನಿ ಸಾಧನೆ ಮಾಡಿ ಮಹಾನ್ ತತ್ವಜ್ಞಾನಿ, ವಿಜ್ಞಾನಿ, ಆತ್ಮಗುರುವಾದ ಕಥೆಯೇ ನಿಜಕ್ಕೂ ಅತಿರೋಚಕ. ಅವನೇ ತಿಳಿಸಿದಂತೆ Kundalini is not only power, it's a extreme level. ನಾನು ಅನುಭವಿಸಿದ್ದೀನಿ. India is great country for religion ಎಂದು ಉಲ್ಲೇಖ ಮಾಡ್ತಾನೆ. ಹಾಗಾದ್ರೆ ಆತ ಯಾರು, ಯಾವ ದೇಶದವನು ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ವಿಶ್ವಕ್ಕೆ ಆಧ್ಯಾತ್ಮದ ಸಾರವನ್ನ ಪಸರಿಸಿದ, ಬ್ರಹ್ಮಾಂಡದ ರಹಸ್ಯವನ್ನ ತಿಳಿಸುವ ಉತ್ಸುಕತೆ ತೋರಿದ, ಈ ವಿಶ್ವವನ್ನ ಹಿಡಿದಿಟ್ಟಿರುವ ಶಕ್ತಿಯನ್ನ ವಿವರಿಸೋ ಸಾಹಸಕ್ಕೆ ಕೈ ಹಾಕಿದ್ದರು ಇಸ್ರೇಲ್ ಮತ್ತು ಅಮೆರಿಕದ ಖ್ಯಾತ ವಿಜ್ಞಾನಿ, ತತ್ವಜ್ಞಾನಿ ಹಾಗೆ ಮಹಾನ್ ಚಿಂತಕರಾದ ಐಸಾಕ್ ಬೆಂಟಾವ್. ಅಂದಿನ ಕಾಲಕ್ಕೆ ಇಡೀ ವಿಶ್ವಕ್ಕೆ ವಿಭಿನ್ನ ವಿಸ್ಮಯಕಾರಿ ಸಂಗತಿಗಳನ್ನ ಪುಸ್ತಕ ರೂಪದಲ್ಲಿ ಅನಾವರಣಗೊಳಿಸಿದ ಲೇಖಕ. ಹುಟ್ಟಿದ್ದು ಅಂದಿನ ಯುರೋಪ್ ಖಂಡವಾಗಿದ್ದ ಸ್ಲೋವಾಕಿಯಾದ ಹುಮ್ನೆನ್ ನಗರದಲ್ಲಿ 1923 ಆಗಸ್ಟ್ 9ರಂದು. ಅಂದಿನ ಪರಿಸ್ಥಿತಿ ಎರಡನೇ ವಿಶ್ವಸಮರ ನಡೆಯುತ್ತಿದ್ದ ಕಾಲ. ಹೀಗಾಗಿ ಅವರ ಪೋಷಕರು, ಕಿರಿಯ ಸಹೋದರ ಮತ್ತು ಸಹೋದರಿ ನಾಜಿಗಳ ಅಟ್ಟಹಾಸಕ್ಕೆ ಭೀಕರವಾಗಿ ಕೊಲ್ಲಲ್ಪಟ್ಟರು. ನಂತರ ಅಲ್ಲಿಂದ ಹೇಗೋ ತಪ್ಪಿಸಿಕೊಂಡು ಪ್ಯಾಲೆಸ್ತೇನ್ ನಗರಕ್ಕೆ ಬರ್ತಾರೆ. ತಮ್ಮ ಬಾಲ್ಯದಲ್ಲಾದ ಘಾಸಿಯಿಂದಾಗಿ ವಿದ್ಯಾಭ್ಯಾಸ ಮೊಟಕುಗೊಳ್ಳುತ್ತೆ. ಯಾವುದೇ ಪದವಿಯನ್ನ ಪಡೆಯದಿದ್ದರೂ ಬೆಂಟೋ ಇಸ್ರೇಲ್ ಸೈನ್ಸ್ ಕಾರ್ಪ್ಸ್ಗೆ ಸೇರ್ತಾರೆ. ಡೇವಿಡ್ ಬೆನ್ ಗುರಿಯನ್ 1948ರಲ್ಲಿ ಇಸ್ರೇಲ್ ರಾಜ್ಯತ್ವವನ್ನು ಘೋಷಿಸುವ ಒಂದು ತಿಂಗಳ ಮೊದಲು ಇಸ್ರೇಲಿ ರಕ್ಷಣಾ ಪಡೆಗಳಲ್ಲಿ ಸಂಯೋಜಿಸಿದರು. ನಂತರ ಸೈನ್ಸ್ ಕಾರ್ಪ್ಸ್ ಹೀಬ್ರೂ ಸಂಕ್ಷಿಪ್ತ ರೂಪವಾದ ಹೆಮೆಡ್ ಎಂಬ ಮಿಲಿಟರಿ ಶಾಖೆಯಾಯಿತು. ಇಲ್ಲಿ ಬೆಂಟೋ ಇಸ್ರೇಲ್ ಮೊದಲ ರಾಕೆಟ್ ಅನ್ನು ಸ್ವಾತಂತ್ರ್ಯದ ಯುದ್ಧಕ್ಕಾಗಿ ವಿನ್ಯಾಸಗೊಳಿಸ್ತಾರೆ. ವಿವಿಧ ಆಧುನಿಕ ಶಸ್ತ್ರಾಸ್ತ್ರಗಳನ್ನು ಆವಿಷ್ಕರಿಸ್ತಾರೆ. ತಮ್ಮ ಜೀವಿತಾವಧಿಯಲ್ಲಿ ಬೆಂಟೋ ಇಸ್ರೇಲ್ನಲ್ಲಿ ಸೇವೆ ಸಲ್ಲಿಸಿ 1954ರಲ್ಲಿ ಯುನೈಟೆಡ್ ಸ್ಟೇಟ್ಸ್ನ ಮ್ಯಾಸಾಚುಸೆಟ್ಸ್ನಲ್ಲಿ ನೆಲೆಸ್ತಾರೆ.
ಬೆಂಟೋ 1969ರಲ್ಲಿ ಮೆಡ್ಟೆಕ್ ಕಾರ್ಪೊರೇಷನ್ ಅನ್ನೋ ಅಂತಾರಾಷ್ಟ್ರೀಯ ಸಂಸ್ಥೆಯನ್ನ ಹುಟ್ಟು ಹಾಕ್ತಾರೆ. ತಮಗೇನ್ ಬೇಕೋ ಎಲ್ಲವೂ ಆ ಕಾರ್ಖಾನೆಯಲ್ಲೇ ತಯಾರಾಗ್ತಾ ಇತ್ತು. ಹೀಗೆ ತಾಂತ್ರಿಕವಾಗಿ ಮತ್ತು ಬೌದ್ಧಿಕವಾಗಿ ನವೋದಯ ವ್ಯಕ್ತಿಯಾಗಿದ್ದರು. ಇಷ್ಟೆಲ್ಲ ಆವಿಷ್ಕರಿಸಿದ ಬೆಂಟೋಗೆ ಇಷ್ಟೊಂದು ಜ್ಞಾನ ಬರೋಕೆ ಹೇಗ್ ಸಾಧ್ಯ ಅಂತ ಸಾಕಷ್ಟು ಮಂದಿ ಅವರ ಬಗ್ಗೆ ರಿಸರ್ಚ್ ಮಾಡ್ತಾರೆ. ಆಗ ತಿಳಿಯೋದು ಭಾರತದತ್ತ ಅವರಿಗಿದ್ದ ಅಗಾಧವಾದ ಒಲವು ಅವರನ್ನ ಉನ್ನತ ಸ್ಥಿತಿಗೆ ತಂದು ನಿಲ್ಲಿಸ್ತು. ಅವರೇ ಹೇಳಿದ್ದ ಹಾಗೆ ತಮ್ಮ ಮೆದುಳಿನಲ್ಲಿ ನಡೆಯೋ ಪ್ರತಿಯೊಂದು ಗೊಂದಲಗಳಿಗೂ ತಾವೇ ಉತ್ತರ ಹುಡುಕ್ತಿದ್ರು. ಬೆಂಟೋ ಪ್ರಜ್ಞೆಯಿಂದ ಆಕರ್ಷಿತರಾದರು. 1977ರಲ್ಲಿ ಪ್ರಕಟವಾದ ಅವರ ಪುಸ್ತಕ Stalking the Wild Pendulum on the Mechanics of ಕಾನ್ಷಿಯಸ್ನೆಸ್ನಲ್ಲಿ ಅವರು ಪ್ರಜ್ಞೆ ಎಲ್ಲವನ್ನೂ ವ್ಯಾಪಿಸುತ್ತದೆ ಎಂದು ಬರೆದಿದ್ದಾರೆ. ಬಹಳ ಸೃಜನಶೀಲ ವ್ಯಕ್ತಿಯಾಗಿದ್ದರು. ಆದರೆ ಅಸಾಮಾನ್ಯ ವ್ಯಕ್ತಿತ್ವ ಹೊಂದಿದ್ದ ಮಹಾನ್ ಜ್ಞಾನಿ, ಆಧ್ಯಾತ್ಮಿಕ ವ್ಯಕ್ತಿ. The Power of Indian Saint, The Serpent Power, Kundalini Yoga ಮುಂತಾದ ಪುಸ್ತಕಗಳಿಗೆ ಪ್ರಭಾವಿತರಾಗಿ ಸಾಕಷ್ಟು ಅಧ್ಯಯನ ನಡೆಸಿದ್ರು. ಇವೆಲ್ಲದಕ್ಕೂ ಕಾರಣ ತಮ್ಮ ಪೋಷಕರು, ಸಹೋದರ ಸಹೋದರಿಯನ್ನು ಕಳೆದುಕೊಂಡ ಆ ದುರ್ಘಟನೆ. ಪ್ರತಿನಿತ್ಯ ಗಂಟೆಗಟ್ಟಲೆ ಧ್ಯಾನ ಮಾಡ್ತಿದ್ರು. ತುಂಬಾ ಮೃದು ಸ್ವಭಾವದ ವ್ಯಕ್ತಿಯಾಗಿದ್ದರು. ಮೆದುಳು ಹೇಗೆ ಕೆಲಸ ಮಾಡುತ್ತದೆ ಅನ್ನೋದನ್ನ ತಿಳಿದುಕೊಳ್ಳೋದಕ್ಕಾಗಿ ತನ್ನ ತಲೆಗೆ ಎಲೆಕ್ಟ್ರೋಕೋಡ್ಗಳನ್ನು ಜೋಡಿಸಿ ಜನರೇಟರ್ಗೆ ಸಂಪರ್ಕ ಕಲ್ಪಿಸ್ತಿದ್ರು. ಬಳಿಕ ಅದರಲ್ಲಿ ಏಳುವ ಅಲೆಯ ಆಕಾರ ಮತ್ತು ಶಕ್ತಿಯನ್ನ ಬದಲಾಯಿಸಬಹುದು ಮತ್ತು ಮೆದುಳು ಈ ವಿಭಿನ್ನ ಆವರ್ತನಗಳನ್ನು ಹೇಗೆ ಅರ್ಥೈಸುತ್ತದೆ ಎಂಬುದರ ಕುರಿತು ಸಂಶೋಧನೆ ನಡೆಸ್ತಿದ್ರು. ಅದಕ್ಕಾಗಿ ಅವರು ಅನುಸರಿಸಿದ್ದೇ ಕುಂಡಲಿನಿ ಯೋಗವನ್ನ. ತಮ್ಮ ಧ್ಯಾನಾಭ್ಯಾಸದ ಪರಮಾವಧಿ ಎಷ್ಟಾಯಿತೆಂದರೆ ಅವರು ಅಂತರಂಗದೊಳಗೆ ಅನುಭವಿಸುತ್ತಿದ್ದ ಪ್ರತಿಯೊಂದು ಅನುಭವಗಳು ತಮ್ಮ ತರ್ಕಕ್ಕೆ ಹೊಕ್ಕಿಬಿಡುತ್ತಿದ್ದವಂತೆ. ಎದೆಯ ಬಡಿತದ ಸದ್ದು ಕಿವಿಗೆ ಸ್ಪಷ್ಟವಾಗಿ ಕೇಳುತ್ತಿತ್ತಂತೆ. ಅದಕ್ಕಾಗಿ ಬೆಂಟೋ ಹೃದಯ ಬಡಿತವನ್ನು, ಪ್ರತಿಧ್ವನಿಗಳನ್ನು ನಿರ್ದಿಷ್ಟವಾಗಿ ದಾಖಲಿಸಲು ಸಾಧನವನ್ನ ಆವಿಷ್ಕರಿಸಿದ್ರು. ಅದು ಕೂಡ ತಮ್ಮ ಮೆದುಳಿನಲ್ಲಿ ಅದಕ್ಕಾಗಿ ಏನೇನು ಬೇಕು ಅನ್ನೋದು ಸಿದ್ಧವಾಗಿರುತ್ತಿತ್ತಂತೆ. ಧಮನಿಯಿಂದ ಅಪಧಮನಿಗೆ ರಕ್ತ ಚಿಮ್ಮುವ ಸ್ಪರ್ಶದ ಅನುಭವ ಆಗಿತ್ತು.
ಸಾಮಾನ್ಯ ಉಸಿರಾಟದ ಸಮಯದಲ್ಲಿ ಅಪಧಮನಿಯಲ್ಲಿನ ಪ್ರತಿಧ್ವನಿಗಳು ಹೃದಯ ಬಡಿತದೊಂದಿಗೆ ಹಂತವನ್ನ ಮೀರುತ್ತವೆ. ಆದರೆ ಧ್ಯಾನದ ಸಮಯದಲ್ಲಿ ಉಸಿರಾಟವನ್ನು ಹಿಡಿದುಕೊಳ್ಳುವಾಗ ಅಪಧಮನಿಯ ಕವಲೊಡುವಿಕೆಯ ಪ್ರತಿಧ್ವನಿ ಹೃದಯ ಬಡಿತದೊಂದಿಗೆ ಅನುರಣಿಸುತ್ತದೆ ಮತ್ತು ವ್ಯವಸ್ಥೆಯು ಏಕಕಾಲದಲ್ಲಿ ಘಟಿಸುತ್ತೆ. ಹೀಗಾಗಿ ಕನಿಷ್ಠ ಪ್ರಮಾಣದ ಶಕ್ತಿಯನ್ನು ಬಳಸಿಕೊಳ್ಳುತ್ತದೆ. ಈ ಪ್ರತಿಧ್ವನಿಸುವ ಬಡಿತವು ಪ್ರತಿ ನಿಮಿಷಕ್ಕೆ ಸರಿಸುಮಾರು 7 ಆವೃತ್ತಿಗಳನ್ನು ಹೊಂದಿದೆ. ಇದು ಭೂಮಿಯ ಕೆಳಮಟ್ಟದ ಕಾಂತೀಯ ಸ್ಪಂದನೆಗಳಿಗೆ, ಅಲ್ಪ ಲಯಕ್ಕೆ ಮಾತ್ರವಲ್ಲ, ಮೆದುಳಿನ ತರಂಗಗಳಿಗೂ ಶಕ್ತಿ ಭರಿಸುತ್ತೆ ಎಂದು. ಅದನ್ನೇ "I saw serpent power in me" ಅಂತ ಕರೆದ್ರು. ನಾವು ಅದನ್ನ ಕುಂಡಲಿನಿ ಶಕ್ತಿ ಅಂತ ಕರಿತೀವಿ. ಇಂದಿಗೂ ಇಸ್ರೇಲ್ ಹಾಗೂ ಅಮೆರಿಕಾದಲ್ಲಿ ಏರೋಸ್ಪೇಸ್ನಲ್ಲಿ ಅವರ ಸಂಶೋಧನೆ ರಹಸ್ಯವನ್ನೇ ಬೋಧಿಸಲಾಗ್ತಿದೆ. ಕುಂಡಲಿನಿ ಅಂದ್ರೆ ನಾವು ಏನನ್ನ ಚಿಂತಿಸುತ್ತೇವೋ ಅದುವೇ ನಾವಾಗ್ತೀವಿ ಅನ್ನೋದಕ್ಕೆ ಇವರು ಕೂಡ ಉದಾಹರಣೆಯಾಗಿ ನಿಲ್ತಾರೆ. ಆದರೆ ನಮ್ಮ ಸನಾತನ ಧರ್ಮದ ನಮ್ಮ ಪೂರ್ವಿಕರ ಸಾಧನೆ, ಅವರ ಮುಂದಾಲೋಚನೆ, ಅವರ ಕಾರ್ಯಕ್ಷಮತೆಯಂತೆ ಕಿಂಚಿತ್ತಾದರೂ ನಾವು ಬಾಳಲಿಲ್ಲವೆಂದರೆ ಬದುಕಿದ್ದು ಏನ್ ಲಾಭ? ಧರ್ಮೋ ರಕ್ಷತಿ ರಕ್ಷಿತಃ. ಧರ್ಮವನ್ನ ಉಳಿಸಿದ್ರೆ ಧರ್ಮ ನಮ್ಮನ್ನ ಕಾಪಾಡುತ್ತೆ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.